ಧರ್ಮಸ್ಥಳದ ತಲೆಬುರುಡೆಯನ್ನ ಆಗಿರುವಂತಹ ಒಂದು ವ್ಯವಸ್ಥೆ ಎಸ್ಐಟಿಯ ತನಿಖೆ ಇದು ಧರ್ಮಸ್ಥಳದ ಅಥವಾ ಧರ್ಮದ ಮೇಲೆ ಆಗ್ತಿರುವಂತಹ ಒಂದು ಗದ ಪ್ರಹಾರ ಇಲ್ಲಿ ಹೇಗೆ ದೇಶ ವಿರೋಧಿಗಳು ಮತಾಂಧರು ಹಿಂದೂಗಳ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ ಹಿಂದೂ ಧರ್ಮದ ಮೇಲೆ ಭಯೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ ಬಾಂಬು ಅಥವಾ ಶಸ್ತ್ರಾಸ್ತ್ರಗಳನ್ನು ತಗೊಂಡು ಏನು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ ತತ್ಸಮನಾಗಿ ಧರ್ಮದ ಮೇಲೆ ಒಂದು ದಾಳಿಯನ್ನ ಈ ಒಂದು ವ್ಯವಸ್ಥಿತವಾದಂತಹ ಎಡಪಂತಿಯರ ತಂಡ ಮಾಡ್ತಾ ಇದೆ ಅಂತ ಹೇಳಿ ಇಚ್ಛವಾಗ್ತದೆ ಇದರ ಜೊತೆಗೆ ಪ್ರಾಯಶಃ ಅನಿಸ್ತದೆ ನಮ್ಮ ಕರ್ನಾಟಕದಲ್ಲಿ ಏನು ನಗರ ನಕ್ಸಲ ಇಟ್ಟಿದ್ದಾರೆ ಕಾಡಿನಲ್ಲಿದ್ದರು ನಕ್ಸಲ ಇಟ್ಟು ಅವರೆಲ್ಲರಿಗೂ ಸಹ ಇದೀಗ ಒಂದು ರೀತಿಯಾದಂತಹ ಪರಿಹಾರವನ್ನು ಕೊಟ್ಟು ನಗರದಲ್ಲೇ ವಾಸ ಮಾಡ್ತಾ ಇದ್ದಾರೆ ಅವರೆಲ್ಲರ ಸಹಕಾರ ಇದರಲ್ಲಿ ಇದೆ ಖಂಡಿತವಾಗಿ ಅವರು ಮತ್ತೆ ಎಡಪಂಥೀಯರು ಎಲ್ಲರೂ ಸೇರಿ ಒಂದು ವ್ಯವಸ್ಥಿತವಾದಂತಹ ಪಿತೂರಿಯನ್ನ ನಮ್ಮ ಹಿಂದೂ ಧರ್ಮವನ್ನ ಅವಹೇಳನೆ ಮಾಡಬೇಕು ಅನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಇತ್ತೀಚಿನ ಯುವ ಪೀಳಿಗೆಯಲ್ಲಿ ಈ ಧರ್ಮದ ಮೇಲೆ ಧರ್ಮದ ವಿಚಾರವಾಗಿ ಅವರಿಗೆ ಅಷ್ಟೊಂದು ಆಳವಾದ ವಿಚಾರ ಗೊತ್ತಿರೋದಿಲ್ಲ ಅವ್ರ ಮೇಲೆ ಇದು ಬಹಳ ಪ್ರಭಾವ ಬೀರುತ್ತೆ ಈ ರೀತಿ ಇದೆಯೇನೋ ಸತ್ಯವೇನೋ ಪ್ರತಿನಿತ್ಯವೂ ಸರ್ಕಾರವೇ ಈ ತರ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಆದ್ರಿಂದ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು ಇದನ್ನು ನಾವು ಒತ್ತೂರಿನಿಂದ ಇಡೀ ರಾಜ್ಯದಿಂದ ನಾವೆಲ್ಲ ಇವತ್ತು ಸೇರಿದ್ದೇವೆ ಉತ್ತರ ಕನ್ನಡದಿಂದ ಬಂದಿದ್ದಾರೆ ಹಾವೇರಿಯಿಂದ ಬಂದಿದ್ದಾರೆ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಇವತ್ತು ನಮ್ಮ ಸರ್ವ ಸದಸ್ಯರ ಸಭೆಗೆ ಬಂದಿದ್ದಾರೆ ನಮ್ಮ ಸರ್ವ ಸದಸ್ಯರ ಸಭೆಯಲ್ಲಿ ಇವತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ತಗೊಳ್ತಾ ಇದ್ದೇವೆ ಇಡೀ ರಾಜ್ಯದ ಪುರೋಹಿತರು ಬ್ರಾಹ್ಮಣರು ಎಲ್ಲರೂ ಸಹ ನಾವು ಈ ಒಂದು ವ್ಯವಸ್ಥೆಯನ್ನು ಖಂಡಿಸ್ತಾ ಇದ್ದೇವೆ ಯಾಕೆಂದ್ರೆ ಎಸ್ಐಟಿ ತನಿಖೆ ನಮ್ಗೆ ವಿರೋಧ ಇಲ್ಲ ಕಾನೂನು ಪ್ರಕಾರವಾಗಿ ತನಿಖೆ ಮಾಡಲಿ ಆದ್ರೆ ಯಾವನೋ ಒಬ್ಬ ಅನಾಮಿಕ ವ್ಯಕ್ತಿ ಒಂದು ತಲೆಬುರುಡಿಯನ್ನು ತಗೊಂಡು ಬಂದಿದ್ದಾನೆ ಅಂದ ತಕ್ಷಣ ನೇರವಾಗಿ ಎಸ್ಐ ರಚನೆ ಮಾಡಿ ಅದಕ್ಕೆ ತನಿಖೆಯನ್ನು ಮಾಡ್ತಾ ಇದ್ದಾರೆ ಬಂದವರ ಬಗ್ಗೆ ಯಾವುದೇ ಒಂದು ಕ್ರಮ ಇಲ್ಲ ಒಬ್ಬ ವ್ಯಕ್ತಿಯೇ ನೂರಾರು ಸಾವಿರಾರು ಶವವನ್ನು ಹುರ್ಲಿಕ್ಕೆ ಆಗ್ತದ ಅದು ಸತ್ಯವ ಇಪ್ಪತ್ತು ಅಡಿ ಹೊಂಡವನ್ನು ಮಾಡಿ ಒಬ್ಬನೇ ವ್ಯಕ್ತಿ ಹೇಗೆ ಅದನ್ನ ಉಳಿತಾನೆ ಮತ್ತೆ ಇನ್ನೊಬ್ಬರು ಅನನ್ಯ ಭಟ್ ಅಂತ ಹೇಳುವ ಒಬ್ಬಳು ಮಹಿಳೆ ನನ್ನ ಮಗಳಿತ್ತು ಅವಳು ಕಾಣಿ ಅನ್ನುವಂತ ಒಂದು ಹೊಸ ಕಥೆಯನ್ನು ಅವ್ರು ಹೇಳ್ತಾರೆ ಕೆಲವರು ಹೇಳ್ತಾರೆ ಆಕೆಗೆ ವಿವಾಹವೇ ಆಗಿಲ್ಲ ಅನ್ನುವಂತ ವಿಚಾರ ಹೊರಗೆ ಬರ್ತಾ ಇದೆ ಈ ಅದೊಂದು ಸುಳ್ಳಿನ ಕತೆ ಒಂದು ಕಾದಂಬರಿ ಅಂತ ಹೇಳ್ಬೋದು ಒಂದು ವ್ಯವಸ್ಥಿತವಾದಂತಹ ಕಾದಂಬರಿ ಕಥೆಯನ್ನ ರಚನೆ ಮಾಡಿ ಮತಾಂಧರು ಎಡಪಂಥೀಯರು ಹಿಂದೂ ವಿರೋಧಿಗಳೆಲ್ಲ ಒಟ್ಟಾಗಿ ಈ ಒಂದು ವ್ಯವಸ್ಥಿತವಾದಂತಹ ಒಂದು ತಲೆಬುರುಡೆಯನ್ನ ಅಲ್ಲಿ ಹೂತಿಟ್ಟಿದ್ದಾರೆ ಎನ್ನುವಂತಹ ಒಂದು ಕಥೆಯನ್ನು ಹೇಳಿ ಐ ಟಿ ರಚನೆಯನ್ನು ಮಾಡಿ ಇವತ್ತು ಈ ಒಂದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ ಎಲ್ಲ ಹಿಂದೂಗಳಿಗೂ ಬಹಳ ಇದೊಂದು ನೋವಾಗಿದೆ ಯಾಕೆಂದ್ರೆ ಬ್ರಾಹ್ಮಣರ ಮತ್ತೆ ಅರ್ಚಕರ ಆದ್ಯ ಕರ್ತವ್ಯ ಹಿಂದೂ ಧರ್ಮವನ್ನ ರಕ್ಷಿಸುವಂತಹದ್ದು ಧರ್ಮದಲ್ಲಿ ಎಲ್ಲಿ ದಾರಿ ಇದೆ ಯಾರಿಂದ ತೊಂದರೆ ಆಗ್ತಾ ಇದೆ ಅದರ ವಿರುದ್ಧವಾಗಿ ನಾವೆಲ್ಲರೂ ಸಹ ನಿರ್ಣಯವನ್ನು ಕೈಗೊಡಬೇಕಾದಂತಹ ಒಂದು ಸಮಯ ಈಗಿದೆ ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಇದನ್ನು ವಿರೋಧಿಸ್ತಾ ಇದ್ದೇವೆ ಖಂಡಿತವಾಗಿ ನಗರ ನಕ್ಸಲೇಕು ಎಡಪಂಥೀಯರು ಎಲ್ಲರೂ ಒಟ್ಟಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಒಂದು ಮಾಹಿತಿ ಕೊಡ್ತೇನೆ ಅಲ್ಲೇನು ಗಿರೀಶ್ ಮಟ್ಟಣ್ಣನವರ ಅಂತ ಹೇಳಿ ಒಬ್ಬ ವ್ಯವಸ್ಥಿತವಾಗಿ ದಿನನಿತ್ಯ ಕಥೆ ಹೇಳ್ತಾ ಇದ್ದಾನೆ ಯೂಟ್ಯೂಬ್ ನಲ್ಲಿ ಆತನ ಬಗ್ಗೆ ಎಷ್ಟೋ ಜನ ಗೊತ್ತಿದ್ದೆ ಆತ ಹಿಂದೆ ಪೊಲೀಸ್ ಇಲಾಖೆಲ್ಲಿದ್ದವನು ವಿಧಾನಸೌಧದಲ್ಲಿ ಬಾಂಬ್ ಇಡ್ತೇನೆ ಅಂತೆಲ್ಲ ಹೇಳಿ ಬೆದರಿಕೆ ಹಾಕಿದಂತವನು ಮತ್ತೆ ಆತ ಉತ್ತರ ಕರ್ನಾಟಕದವನು ಆತ ನಮ್ಮ ಶೃಂಗೇರಿಯ ಸಮೀಪ ಸಿರಿಮನೆ ಫಾಲ್ಸ್ ಗೊತ್ತಿರಬಹುದು ಶೃಂಗೇರಿಗೆ ಹೋದವರಿಗೆ ಗೊತ್ತಿರ್ತದೆ ಆ ಸಿರಿಮನೆ ಫಾಲ್ಸ್ ಹತ್ರ ಹತ್ತಾರು ಎಕರೆ ಜಮೀನನ್ನ ತಗೊಂಡು ಅಲ್ಲಿ ರೆಸಾರ್ಟ್ ಅನ್ನು ಮಾಡಿದ್ದಾನೆ ಎಲ್ಲಿಂದ ಬರ್ತದೆ ಅವರಿಗೆ ಆದಾಯ ರೆಸಾರ್ಟ್ ಅನ್ನು ಯಾಕೆ ಅಲ್ಲಿ ನಕ್ಸಲೈಟ್ ಪ್ರದೇಶ ಸಿರಿಮನೆ ಅಂತ ಹೇಳ್ತಕ್ಕಂಥದ್ದು ಅಥವಾ ಕಿಗ್ಗಾ ಅಂತ ಹೇಳ್ತಕ್ಕಂಥದ್ದು ಬುಕ್ಡಿ ಬೈಲು ಈ ಶೃಂಗೇರಿ ಸುತ್ತಮುತ್ತ ಇರತಕ್ಕಂಥದ್ದು ನಕ್ಸಲೈಟ್ ಪ್ರದೇಶ ಅಲ್ಲಿ ಸರ್ಕಾರವೇ ಅಲ್ಲಿ ಕುಂಬಿಂಗ್ ಮಾಡ್ತಾ ಇತ್ತು ಆ ಒಂದು ಜಾಗದಲ್ಲಿ ಅವರು ಬಹಳ ದೊಡ್ಡ ರೆಸಾರ್ಟ್ ಅನ್ನು ಮಾಡಿದ್ದಾರೆ ಅಲ್ಲಿ ಸರ್ಕಾರ ಆದಿವಾಸಿಗಳಿಗೆ ಕೊಟ್ಟಂತಹ ಒಂದು ವಸತಿ ಪ್ರದೇಶ ಏನಿತ್ತು ಆ ವಸತಿ ಪ್ರದೇಶದಲ್ಲಿ ಇವರು ರೆಸಾರ್ಟ್ ಅನ್ನು ಕಟ್ಟಿದ್ದಾರೆ ಇವರೇನ್ ಬೇಕಾದ್ರೂ ಮಾಡಬಹುದು ಎಲ್ಲಿಂದ ಬರ್ತದೆ ಆದಾಯ ಹಾಕಿದ್ರೆ ಈಗ ಮೊನ್ನೆ ಯಾರು ಹೇಳ್ತಾ ಇದ್ರು ಜಮೀನು ಖರೀದಿ ಮಾಡ್ಲಿಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೀಗಿರುವಾಗ ಇಂತ ಒಂದು ತಂಡ ನಕ್ಸಲೈಟ್ ನಗರ ನಕ್ಸಲೈಟ್ ನ ಎಡಪಂಥೀಯ ತಂಡ ವ್ಯವಸ್ಥಿತವಾಗಿ ಧರ್ಮಸ್ಥಳದ ಒಂದು ಅಪಕೀರ್ತಿಯನ್ನು ತರಬೇಕು ಧರ್ಮಾಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಇವತ್ತು ಖಾಸಿಯಾಗಿದೆ ನಮ್ಮ ಯುವ ಪೀಳಿಗೆ ಅಂತ ಬಹಳ ನೊಂದಿದೆ ಅದರಿಂದ ಇಡೀ ರಾಜ್ಯದ ಎಲ್ಲ ಪುರೋಹಿತ ವೃದ್ಧವರು ಇದನ್ನು ಖಂಡಿಸುವುದರ ಜೊತೆಗೆ ಬ್ರಾಹ್ಮಣ ಸಮಾಜವೂ ಸಹ ಇದನ್ನು ಖಂಡಿಸ್ತಾ ಇದ್ದೇವೆ ಮುಂದಿನ ದಿನದಲ್ಲಿ ಇದನ್ನ ಉಗ್ರ ಹೋರಾಟ ಮಾಡ್ತಾ ಇದ್ದೇವೆ ನಾವು ಪ್ರಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಇದೇ ಅಂತ್ಯ ಆಗ್ಬೇಕು ಮುಂದೆ ಇನ್ಯಾರೋಬ್ರು ಬಂದ್ರು ಇನ್ಯಾವ್ದೊಂದು ದೇವಸ್ಥಾನ ಹೇಳ್ತಾರೆ ರಾಜ್ಯದಲ್ಲಿ ಪ್ರಖ್ಯಾತಿ ಹೊಂದಿರತಕ್ಕಂತ ಮಠಮಾರ್ನಿಗಳಿದ್ದಾವೆ ದೇವಸ್ಥಾನಗಳಿದ್ದಾವೆ ಅದ್ರ ಮೇಲೆ ಅಪಕೀರ್ತಿ ತರಬೇಕು ಅಂದ್ರೆ ಮತ್ತೆ ಅಲ್ಲಿ ಗುರುಡೆ ಹೋಗ್ತಿದ್ದೇನೆ ಅಂತ ಇನ್ಯಾರೋ ಬರಬಹುದು ಆದ್ರಿಂದ ಅದನ್ನ ವಿರೋಧಿಸ್ತೇವೆ ಮೊನ್ನೆ ಜನಾರ್ದನ್ ಪೂಜಾರಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು ಜನಾರ್ದನ್ ಪೂಜಾರಿ ಅವರು ಉಲ್ಲೇಖ ಮಾಡಿ ಹೇಳಿದ್ರು ಬೇರೆ ಧರ್ಮದವರು ಈ ರೀತಿ ಆಗಿದ್ರೆ ನೀವು ಮಾಡ್ತಾ ಇದ್ರ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ ಖಂಡಿತವೂ ನಾವು ಅದನ್ನೇ ಕೇಳ್ತೇವೆ ಬೇರೆ ಧರ್ಮದ ಯಾವ್ದಾದ್ರೂ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಈ ರೀತಿ ಇದೆ ಅಂತ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಸರ್ಕಾರ ಐ ಟಿ ರಚನೆ ಮಾಡ್ತಾ ಇರ್ತಾ ಮಾಡ್ತಾ ಇರಲಿಲ್ಲ ಯಾಕೆಂದ್ರೆ ಭಯ ಇತ್ತು ಹಿಂದೂಗಳು ನಾವೇನು ಹೇಳಿದ್ರು ಮಾತಾಡುದಿಲ್ಲ ಅನ್ನೋ ದೃಷ್ಟಿಯಲ್ಲಿ ತನಿಖೆ ಮಾಡ್ತಾ ಇದ್ರೆ ತನಿಖೆಗೆ ನಮ್ಮ ಸಹಕಾರ ನ್ಯಾಯ ನ್ಯಾಯಯುತ್ವಾದ ತನಿಖೆ ಆಗಲಿ ಹತ್ತು ಗುಂಡಿಯೋ ಹನ್ನೆರಡು ಗುಂಡಿಯೋ ಇವತ್ತು ಇದು ಇಲ್ಲಿಗೆ ನಿಲ್ಲಿಸಬೇಕು ಇನ್ನೂ ಮೂರಾರು ಗುಂಡಿ ತೋರಿಸಬಹುದು ನಾಳೆಯಿಂದ ಅಲ್ಲಿ ತನಕ ಹೋಗ್ಬಾರ್ದು ಅಂತ ಹೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ಇಡೀ ಪುರೋಹಿತ ಬಂದದವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ